ಸ್ವಾಮಿ, ನನ್ನ ಹೆಸರು ಗೋವಿಂದಯ್ಯ ಅಂತ. ನಮ್ಮದು ಚಿಕ್ಕನಾಯಕನಹಳ್ಳಿ, ಬೆಳಗೋಡು ಹೋಬಳಿ. ನಮ್ಮದು 68ನೇ ಸರ್ವೆ ನಂಬರಲ್ಲಿ 1 ಎಕರೆ 20 ಗುಂಟೆ ದರಖಾಸ್ತು ಮಂಜೂರಾಗಿ ಈಗ 30-35 ವರ್ಷಗಳಾಗಿದೆ. ಆದ್ದರಿಂದ ಈಗ 3 ವರ್ಷದಿಂದ ದರಖಾಸ್ತಿಗೆ ದುರಸ್ತಿಗೆ ಅರ್ಜಿ ಕೊಟ್ಕೊಂಡು ತಿರುಗೋದಾಗಿದೆ. ಆದ್ದರಿಂದ 3-4 ದಫ AC ಆಫೀಸಿಗೆ ಕಳಿಸಿದ್ದು. ಇವಾಗ ಮತ್ತೆ AC ಆಫೀಸಲ್ಲಿ ಈಗ ಬಂದು ಕೇಳುವಾಗ ಅಲ್ಲಿ ಕೇಸ್ ವರ್ಕರ್ ಅಂತಿದ್ದಾರಲ್ಲ ಅವರು, ನಾಳೆ ಬಾರಪ್ಪ ನಾಡ್ದು ಬಾ ಅಂತ ಈಗ 8-10 ದಿವಸದಿಂದ ತಿರುಗಿಸ್ಕೊಂಡು ನನಗೆ ಗೋಳು ಹತ್ತಿಸ್ತಾ ಇದ್ದಾರೆ. ಆದ್ದರಿಂದ ನನಗೆ ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡಬೇಕು ಬಡವ, ನಾನು ಏನು ಮಾಡಲಿ? ಆದ್ದರಿಂದ ನಾನು ಇವತ್ತು ಸ್ವಾಮಿ ನನಗೆ ತಿರುಗೋಕ್ಕಾಗಲ್ಲ, ಬಸ್ ಚಾರ್ಜ್ಗೂ ಸಹ ದುಡ್ಡಿಲ್ಲ, ಆ ವನವಾಸದಲ್ಲಿದ್ದೀನಿ ನಾನು. ಈಗ ಮಾಡ್ಕೊಡೋಕೆ ಆಯ್ತಿತ್ತ ಆಗ್ತಿಲ್ವ ಅಂತ ರಪ್ಪಾಗಿ ಕೇಳೋ ಹೊತ್ತಿಗೆ ಅದೇನು ಮಾಡ್ಕೊತೀಯ ಮಾಡ್ಕೊ ಬಾ ಅಂತ ಹೇಳ್ತಾರೆ ಸ್ವಾಮಿ. ನಾನು ಏನು ಮಾಡ್ಬೇಕು ಇದಕ್ಕೆ? ನೀವೇ ಒಂದು ನನಗೊಂದು ದಾರಿ ಮಾಡಿಕೊಡ್ಬೇಕು ಅಂತ ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊತೀನಿ.